ವೀಕ್ಷಕರೇ, ವಿಡಿಯೋದಲ್ಲಿ ನಿಮಗೆ ಒಂದು ಗಿಡ ಕಾಣ್ತಾ ಇದೆ. ಏನಪ್ಪಾ ಈ ಗಿಡ, ಇದು ಯಾವ ಗಿಡ, ಇದರಿಂದ ಏನು ಉಪಯೋಗ ಅಂತ ನಿಮಗೆ ತಲೆಯಲ್ಲಿ ಓಡ್ತಾ ಇರಬೇಕು. ವೀಕ್ಷಕರೇ, ಈ ಗಿಡದ ಹೆಸರು ಮುಳ್ಳು ಮದ್ದಣಿಕಿ ಗಿಡ ಅಂತ ಹೆಸರು. ಮುಳ್ಳು ಮದ್ದಣಿಕಿ. ಯಾಕಪ್ಪ ಇದನ್ನ ಯೂಸ್ ಮಾಡ್ತೇವೆ ವೀಕ್ಷಕರೇ? ಒಂದು ಪುರುಷ ಒಂದು ಸ್ತ್ರೀಯನ್ನ ಕೂಡಿಸೋದಕ್ಕೆ, ಒಂದು ಹುಡುಗ ಹುಡುಗಿಯನ್ನ ಕೂಡಿಸೋದಕ್ಕೆ, ಅಥವಾ ಒಂದು ಗಂಡ ಹೆಂಡತಿ ಸಂಬಂಧವನ್ನ ಕೂಡಿಸೋದಕ್ಕೆ ಈ ಗಿಡವನ್ನ ನಾವು ಯೂಸ್ ಮಾಡ್ತೇವೆ. ವೀಕ್ಷಕರೇ, ನಿಮ್ಮ ದಾಂಪತ್ಯದಲ್ಲಿ ಏನಾದರೂ ಬಿರುಕಿದ್ರೆ, ಅಥವಾ ನಿಮ್ಮ ಗಂಡ ನಿಮ್ಮನ್ನ ಬಿಟ್ಟು ಹೋಗಿದ್ರೆ, ಅಥವಾ ನಿಮ್ಮ ಹೆಂಡತಿ ನಿಮ್ಮನ್ನ ಬಿಟ್ಟು ಹೋಗಿದ್ರೆ, ನಿಮ್ಮ ಮಾತು ಅದು ಒಂದೇ ಮನೇಲಿ ಇರ್ತೀರಿ, ನಿಮ್ಮ ಮಾತು ಕೇಳ್ತಾ ಇಲ್ಲ, ನೀವು ಪ್ರೀತಿಸಿದವರು ನಿಮ್ಮನ್ನ ಬಿಟ್ಟು ಹೋಗಿದ್ರೆ, ಅಥವಾ ಎಷ್ಟೋ ವರ್ಷದಿಂದ ಜೊತೆಯಲ್ಲಿದ್ದು ಇವಾಗ ನಿಮ್ಮ ಜೊತೆಯಲ್ಲಿಲ್ಲ ಅಂತ ಅವರಿದ್ರೆ, ವೀಕ್ಷಕರೇ, ಈ ಗಿಡದಿಂದ ಅವ್ರನ್ನ ಬರೋ ರೀತಿ, ಶಾಶ್ವತವಾಗಿ ಉಳಿಯೋ ರೀತಿ ನೀವು ಮಾಡ್ಕೋಬಹುದು. ಈ ಮುಳ್ಳು ಮದ್ದಣಿಕೆ, ಇದಕ್ಕೆ ಯಾಕೆ ಮುಳ್ಳು ಮದ್ದಣಿಕೆ ಅಂದ್ರೆ ಇದರ ಸಂಪೂರ್ಣ ದೇಹ ಭಾಗ ಮುಳ್ಳಿಂದ ಕೂಡಿರುತ್ತೆ, ನಿಮಗೆ ಕಾಣಿಸ್ತಾ ಇರ್ಬೋದು. ಈ ಈಗ ನೋಡಿ ಎಲೆ ಯಾವ ರೀತಿ ಇದೆ, ಸಂಪೂರ್ಣ ಮುಳ್ಳು, ಇದ್ರ ಭಾಗ ಸಂಪೂರ್ಣ ಮುಳ್ಳಿಂದನೇ ಕೂಡಿದೆ. ವೀಕ್ಷಕರೇ, ಈ ಗಿಡವಾದ ಒಂದು ಐದು ಎಲೆಯನ್ನ ನೀವು ತಗೋಬೇಕಾಗ್ತದೆ, ಹೌದಾ? ಈ ಗಿಡದ ಐದು ಎಲೆಗಳನ್ನ ತಗೊಂಡು ಯಾರು ನಿಮ್ಮನ್ನ ಬಿಟ್ಟು ಹೋಗಿರ್ತಾರೆ ಅಥವಾ ಯಾರು ನಿಮ್ಮ ಹತ್ರ ಬರಬೇಕು, ಹೌದಾ, ಈ ಐದು ಎಲೆಗಳ ಮೇಲೆ ಅವರ ಹೆಸರನ್ನ ಬರಿಬೇಕು. ಹೆಸರನ್ನ ಬರೆದು ವೀಕ್ಷಕರೇ, ಒಂದು ಕೆಂಪು ಬಟ್ಟೆಯಲ್ಲಿ ಈ ಗಿಡದ ಐದು ಎಲೆಯನ್ನ ಕಟ್ಟಬೇಕು. ಕಟ್ಟಿಬಿಟ್ಟು ಆ ನೀವು ಏನು ಮಲಗ್ತಿರಲ್ಲ ಆ ದಿಂಬಿನ ಕೆಳಗಡೆ ಇಡಬೇಕು. ಆ ಇಡುವಾಗ ವೀಕ್ಷಕರೇ ಒಂದು ಮಂತ್ರವನ್ನ ಹೇಳಬೇಕು. ಓಂ ರೀಂ ಕ್ಲೀಂ ಆತ್ಮಂ. ಯಾರು ಬರಬೇಕೋ ಅವರ ಹೆಸರನ್ನ ಹೇಳಿ ವಶಂ ಅಂತ ಹೇಳೋದು. ಓಂ ರೀಂ ಕ್ಲೀಂ ಆತ್ಮಂ, ಇವಾಗ ಹೆಸರು ಅವ್ರ ಮನೋಜ್ ಅಂತ ಇರುತ್ತೆ, ಮನೋಜಂ ವಶಂ ಅಂತ ಹೇಳಬೇಕು. ಎಷ್ಟು ಬಾರಿ ಹೇಳಬೇಕು ಆ ಮಂತ್ರ ಅಂದ್ರೆ ನೂರ ಹದಿನೆಂಟು ಬಾರಿ, ನೂರ ಎಂಟಲ್ಲ ನೂರ ಹದಿನೆಂಟು ಬಾರಿ ಹೇಳಬೇಕು. ಈ ಐದು ಎಲೆಗಳ ಮೇಲೆ ಅವರ ಹೆಸರನ್ನ ಬರೆದು ಒಂದು ಕೆಂಪು ಬಟ್ಟೆಯಲ್ಲಿ ಕಟ್ಟಿ ನೂರ ಹದಿನೆಂಟು ಬಾರಿ ಮಂತ್ರವನ್ನ ಹೇಳಿ ಈ ದಿಂಬಿನ ಕೆಳಗಡೆ ಇಟ್ಟು ಮಲಗಬೇಕು. ಮಲಗಿದ ಮೇಲೆ ಬೆಳಿಗ್ಗೆ ಎದ್ದ ತಕ್ಷಣ ಆ ಕೆಂಪು ಬಟ್ಟೆ ಏನ್ ಗಂಟು ಕಟ್ಟಿರ್ತೀರಿ ಅದನ್ನ ಹರಿಯೋ ನದಿಗೆ ಬಿಡಬೇಕು. ಬಿಟ್ಟು ಬನ್ನಿ ವೀಕ್ಷಕರೇ. ಯಾರು ನಿಮ್ಮ ಹೆಂಡತಿ ನಿಮ್ಮ ಮಾತು ಕೇಳೋದಿಲ್ಲ, ಯಾರು ನಿಮ್ಮ ಗಂಡ ನಿಮ್ಮನ್ನ ಬಿಟ್ಟೋಗಿರ್ತಾರೆ ವೀಕ್ಷಕರೇ, ಅವತ್ತಿನ ಒಂದು ನಿಮ್ಮ ಏನು ಸಮಸ್ಯೆ ನಿಮ್ಮ ಕಣ್ಣಾರೆ ನೋಡಿ ನಿಮಗೆ ಪರಿಹಾರ ಆಗುತ್ತೆ. ಜೀವನದಲ್ಲೇ ಅವರು ಬಿಟ್ಟು ಹೋಗೋದಿಲ್ಲ. ನಿಮ್ಮ ಹೆಂಡತಿ ಶಾಶ್ವತವಾಗಿ ನೀವು ಕುತ್ಕೊಂಡ್ರು ಕುತ್ಕೋಬೇಕು, ಆ ಥರ ಮಾತು ಕೇಳ್ತಾರೆ. ಬೇಕಾದ್ರೆ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ ಅಂತ ಹೇಳ್ತಾ ನಮಸ್ಕಾರ, ಧನ್ಯವಾದಗಳು.